ಚಿಕ್ಕೋಡಿ ಮತ್ತು ಸದಲಗಾ ಮತಕ್ಷೇತ್ರದ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ 47ನೇ ಹುಟ್ಟುಹಬ್ಬದ ನಿಮಿತ್ತ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗ್ ವಿತರಣೆ. ಇಂದಿರಾನಗರದಲ್ಲಿರುವ ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿ ಅವರ ನಿವಾಸದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷರಾದ ಪ್ರಭಾಕರ್ ಕೋರಿ ಅವರು ಮಾತನಾಡಿ, ಈ ವರ್ಷ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ 47ನೇ ಹುಟ್ಟುಹಬ್ಬದ ನಿಮಿತ್ತ ಪರಟಿ ನಾಗಲಿಂಗೇಶ್ವರ ಸಭಾಭವನದಲ್ಲಿ ಸಂಪಾದ ಚರಮೂರ್ತಿಮಠ್ ಸ್ವಾಮೀಜಿಗಳು, ಜೋಡ್ಕುರಳಿ ಸ್ವಾಮೀಜಿಗಳ ನೇತೃತ್ವದಲ್ಲಿ 2000 ಪದವಿ ಪೂರ್ವ ಹಾಗೂ ಪದವಿ ಕಾಲೇಜು ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣೆ ಹಾಗೂ ಪರಟಿ ನಾಗಲಿಂಗೇಶ್ವರ ಆವರಣದಲ್ಲಿ ಸಸ್ಯ ನೀಡುವ ಕಾರ್ಯಕ್ರಮವನ್ನು ದಿನಾಂಕ 24 ಜುಲೈ 2025ರಂದು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ 5000 ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಮತ್ತು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಗಣೇಶ್ ಹುಕ್ಕೇರಿ ಅವರ ಅಭಿಮಾನಿ ಬಳಗದವರು ಭಾಗಿಯಾಗಬೇಕೆಂದು ತಿಳಿಸಿದರು. ಹಿರಿಯ ಪುರಸಭೆ ಸದಸ್ಯರಾದ ರಾಬಾ ಮಾಣಿ ಅವರು ಕೂಡ ಈ ವೇಳೆ ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ವರ್ಧಮಾನ್ ಸದಲ್ಗೆ, ಇರ್ಫಾನ್ ಬೇಪಾರಿ, ಸಾಬೀರ್ ಜಮಾದಾರ್, ಪ್ರಭಾಕರ್ ಕೋರೆ, ಮುದಸ್ಸರ್ ಜಮಾದಾರ್, ರಾಮ ಮಾಣೆ, ಬಾಬು ಸಮಶೆಟ್ಟಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಹುಟ್ಟುಹಬ್ಬದ ಅಂಗವಾಗಿ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ, ಇನ್ನಿತರ ಕಾರ್ಯಕರ್ತರು, ಪುರಸಭೆ ಉಪಾಧ್ಯಕ್ಷರು, ಪುರಸಭೆ ಸದಸ್ಯರಾದ ಮತ್ತು ಜಮಾಲ್ ಅವರೇ, ಬರ್ಮಾನ್ ಸದಲ್ಗಿ ಅವರೇ, ಶಾಬೀರ್ ಅವರೇ, ಇವತ್ತಿನ ದಿವಸ ಸನ್ಮಾನ್ಯ ಶ್ರೀ ಗಣೇಶ ಹುಕ್ಕೇರಿಯವರ ಒಂದು ಅತಿ ದೊಡ್ಡ ಪ್ರಮಾಣದಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಇಲ್ಲಿಯ ಸ್ಥಳೀಯ ನಾಗಲಿಂಗೇಶ್ವರ ದೇವಸ್ಥಾನ ಪಲ್ಟಿ ನಾಗಪ್ಪ ಕಲ್ಯಾಣ ಮಂಟಪದಲ್ಲಿ ಜರುಗಿಸಲು ನಾವು ಯೋಜಿಸಿದ್ದೇವೆ. ಅದರಂತೆ ಈ ಕಾರ್ಯಕ್ರಮದಲ್ಲಿ ಶ್ರೀ ಸಂಪಾದನಾ ಚರಮೂರ್ತಿ ಮಠ ಶ್ರೀಗಳವರು ಆಗಮಿಸಲಿದ್ದಾರೆ. ಅದರಂತೆ ಸನ್ಮಾನ ಶ್ರೀ ಜೋಳ್ಕೊಳ್ಳಿ ಶ್ರೀಗಳು ಇದರಲ್ಲಿ ಆಗಮಿಸಿದ್ದಾರೆ. ಮತ್ತು ಎಲ್ಲ ತಾಲೂಕಾ ಪಂಚಾಯತಿ, ಜಿಲ್ಲಾ ಪರಿಷತ್ ಎಲ್ಲ ಮಾಜಿಗಳು, ಪ್ರಮುಖರು, ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರು ಉಪಸ್ಥಿತರಿದ್ದಾರೆ. ಈ ಸಮಾವೇಶದಲ್ಲಿ 4ರಿಂದ 5 ಸಾವಿರ ಜನರು ಕೂಡಿಸುವ ಸಾಮರ್ಥ್ಯವನ್ನು ನಾವು ಈಗಾಗಲೇ ಯೋಜಿಸಿದ್ದೇವೆ. ಈಗಾಗಲೇ ನಾವು ಒಂದು ಆಯೋಜನೆ ಸಲುವಾಗಿ ನಿನ್ನೆ ಮೀಟಿಂಗ್ ಕರೆದಾಗ ಸಾಕಷ್ಟು ಜನರು ಬರುವ ಸಾಧ್ಯತೆ ಇದೆ.
ಅದಲ್ಲದೆ ಸನ್ಮಾನ್ಯ ಶ್ರೀ ಗಣೇಶನ ಹುಕ್ಕೇರಿಯವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಚಿಕ್ಕೋಡಿ ಮತ್ತು ಸದಲಗಾ ಕ್ಷೇತ್ರದ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು, ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಒಂದು ಬ್ಯಾಗ್ ವಿತರಣೆ ನಾವು ಒಂದು ವ್ಯವಸ್ಥೆ ಮಾಡಲಿಕ್ಕೆ ನಾವು ನಿರ್ಣಯ ತಗೊಂಡೀವಿ. ಅದರಂತೆ 2ರಿಂದ 3 ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬ್ಯಾಗ್ ವ್ಯವಸ್ಥೆ ನಾವು ಅದೇ ಪಡಿ ನಾಗಪ್ಪ ಆವರಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲ ನಮ್ಮ ಕ್ಷೇತ್ರದ ಚಿಕ್ಕೋಡಿ ಮತ್ತು ಸದಲಗಾ ಕ್ಷೇತ್ರದ ಎಲ್ಲ ಮುಖಂಡರಾಗಲಿ, ಕಾರ್ಯಕರ್ತರಾಗಲಿ ಬರುವ 23 ತಾರೀಕು, 20 11 ಗಂಟೆಗೆ ಅಲ್ಲಿ ಆಯೋಜನ ಬಡ್ಡಿ ನಾಗಪ್ಪದಲ್ಲಿ ನಾವು ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಆಗಮಿಸುವಂತೆ ನಾನು ವಿನಂತಿ ಮಾಡಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಮುಗಿಸುತ್ತೇನೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. 24 ತಾರೀಕು ಗಣೇಶನ ಬರ್ತಡೇ ಅದ ಮತ್ತು ಪಲ್ಟಿನಾಗಪ್ಪ ಗುಡಿ ಹಾಲ್ನಲ್ಲಿ ಚಿಕ್ಕೋಡಿ ಮತ್ತು ಸದಲಗ ಮತಕ್ಷೇತ್ರದಲ್ಲಿ ಜನ ಹೆಚ್ಚಿನ ಸಂಖ್ಯೆದಾಗ ಬಂದು ಅದು ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಂತ ವಿನಂತಿ. ಅದು ಅನೇಕ ಕಾರ್ಯಕ್ರಮಗಳನ್ನು, ಬ್ಯಾಗ್ ವಿತರಣೆ ಆಗಲಿ ಶಾಲೆ ಹುಡುಗರಿಗೆ, ಅದ್ರ ಜೊತೆ ಗಿಡ ಹಚ್ಚೋ ಕಾರ್ಯಕ್ರಮ, ಅನೇಕ ಕಾರ್ಯಕ್ರಮ ನಾವು ಹಾಕೊಂಡಿದ್ದೆವು. ಆಮೇಲೆ ಒಂದು ಕನಿಷ್ಠ ಒಂದು 5,000 ಜನರು ಊಟನೂ ಮಾಡಿಸಿದ್ವು. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಶೋಭೆ ತರಬೇಕಂತ ನನ್ನ ಕಳಕಳಿಯಿಂದ ವಿನಂತಿ.